ಅಲ್ಲಿ ಒಬ್ಬ ವಿದ್ಯಾರ್ಥಿ ಎರಡನೇ ಮೂರನೇ ಕ್ಲಾಸ್ ಇದ್ದಾಗ ನಾನು ಶಾಲೆಗೆ ಒಲ್ಲೆ ಹಂಗ ಹಿಂಗ ಅಳ್ತಾ ಕೂತ್ಕೊಂತಿದ್ದ, ಶಾಲೆಗೆ ಬರ್ತಿರ್ಲಿಲ್ಲ. ಆ ಒಬ್ಬ ಟೀಚರ್, ನೀಲಮ್ ಟೀಚರ್ ಅಂತ ಅವ್ರ ಹೆಸರು, ನಮ್ಮ ಮಣಬಸಪ್ಪ ಸರ್ ಇದ್ದಂಗೆ. ಅವ್ರೇನು ಮಾಡಿದ್ರು, ನಿಮ್ಗೆ ಯಾಕಪ್ಪ ಏನಾಗೈತೆ ಏನು ಬಿಟ್ಟೈತೆ ಕೇಳಿದ್ರು. ಇಲ್ರಿ ನನಗೆ ಶಾಲೆ ವಾಲ್ಯ ವಾಲ್ಯ ಶಾಲೆ ವಾಲ್ಯ ಅಂದ್ರೆ ವಾಲ್ಯ ಬರ್ಯಾಕ ಬರ್ಯಾಕ ವಾಲ್ಯ ಏನು ವಾಲ್ಯ ನಾನು ಹಂಗಂದಾಗ ನಾನು ಅದನ್ನ ನಿಮ್ಮ ತಂದೆ ತಾಯಿ ಏನು ಅಲ್ಲಿ ಏನು ಬಿಟ್ಟೆ ಅಂತೇಳಿ ಅವ್ರು ಕರ್ಕೊಂಡು ಪ್ರತಿದಿನ ಅವನಿಗೆ ಪೋಷಕ ಏನು ಮಾಡ್ಬೇಕಲ್ಲ ಮಾಡಿದ. ಮಾಡ್ಕೊಂತ ಪ್ರತಿದಿನ ವರ್ಷ ವರ್ಷ ಅವನ ಮೆರಿಟ್ನ ಬರ್ತಾ ಬರ್ತಾ ಬಂದ. ಏಳನೇ ಕ್ಲಾಸ್ ಕೂಡ ಫೈನಲ್ ಎಕ್ಸಾಮ್ ಒಳಗೆ ಫೋಟೋ ಹಾಕಿ ಹೆಸರು ಬರ್ದ ಇವತ್ತಿಗೂ. ಏನಪ್ಪ ಅಂತಂದ್ರೆ ಅವ್ನು ತೊಂಬತ್ತೇಳು ಮಾರ್ಕ್ಸ್ ತಗೊಂಡ. ಅಲ್ಲಿ ಹೈಸ್ಕೂಲ್ಗೆ ಹೋದ. ಹೈಸ್ಕೂಲ್ ಹೋದಾಗ ಅಲ್ಲಿ ಕೂಡ ತೊಂಬತ್ತೇಳು ತೊಂಬತ್ತೆಂಟು ತಗೊಂಡ. ಅಲ್ಲಿ ಪಾಸ್ ಆದ. ಅಲ್ಲಿ ನಮ್ಮ ಡಿಸ್ಟಿಂಕ್ಷನ್ ಬಂತು. ಪಿ ಯು ಸಿ ಸೈನ್ಸ್ ಮಾಡ್ದ, ಅಲ್ಲಿ ಕೂಡ ತೊಂಬತ್ತೇಳು ತೊಂಬತ್ತೆಂಟು ಮಾಡ್ದ. ಇದೇ ರೀತಿಯಿಂದ ಮಾಡ್ದ. ಆದ್ರೆ ಅವನಿಗೆ ಪಿ ಯು ಸಿ ಮುಗಿದ ತಕ್ಷಣ ಅವ್ನಿಗೆ ಏನಾಯ್ತು ಅಂದ್ರೆ ಒಂದು ಪೋಸ್ಟ್ ಆಫೀಸ್ ಒಳಗೆ ಖಾಲಿ ಬರ್ತದೆ. ಅರ್ಜಿ ಹಾಕಿದ್ದ ತಕ್ಷಣ ಎಕ್ಸಾಮ್ ಬರ್ದ, ಸೆಲೆಕ್ಷನ್ ಆಗ್ಬೋದು ಸರ್. ಅವನು ಸೆಲೆಕ್ಷನ್ ಆದ್ರೆ ನಮ್ಮ ಮನೆ ಎದುರುಗಡೆಗೆ ಪೋಸ್ಟ್ ಆಫೀಸಿಗೆ ವರ್ಕ್ ಮಾಡ್ತಾನೆ ಸರ್ ಅವನು. ಈಗ ಗುರು ಅಂತಂದ್ರೆ ಗುರು ನಾ ಇಲ್ಲಿ ನಿಮ್ಗೆ ಯಾರು ಇಲ್ಲ, ತಂದೆ ತಾಯಿ ಮಸಬ್ ಸರ್ ಹೇಳಿದಾಗಲೇ ನಾವೇ ತಂದೆ ತಾಯಿ ಅಂತ ಹೇಳಿದ್ರು, ನಾವೇ ಅಕ್ಕ ತಂಗಿರು ಎಲ್ಲ ಅವರ ನಿಮಗೆ. ನೀವು ಯಾಕಪ್ಪ ನಮ್ಮ ಕಡೆ ಲಕ್ಷ್ಯ ಆಗತ್ತೆ ನಿಮಗೆ ಅದೇ ಹೇಳ್ರಿ, ನಿಮ್ಗೆ ಏನು ಅನ್ಕೊಡ್ತೀಗತ್ತಪ್ಪ ಕೇಳ್ರಿ. ಆಮೇಲೆ ಇನ್ನೊಂದು, ಈಗ ಹೆಣ್ಮಕ್ಳು ಭಾಳ ಚೆನ್ನಾಗ ಮಾರ್ಕ್ಸ್ ತೆಗೆದಾರ ಹಂಗ ಹಿಂಗ ಸರ್ ಹೇಳಿದ್ರು, ಪಾಪ ಅವ್ರ ಅಭಿಪ್ರಾಯ ಅವ್ರು ಹಂಗದಾರ ಹೇಳಿದ್ರು. ನಿಮ್ಗೆ ಯಾಕೆ ಕಿಚ್ಚಿಲ್ಲಪ್ಪ? ಈಗ ಸರ್ ನಾನು ಆಸರೆ ಬಂದಾಗ ಕೂಡ ನಾನು ಅನ್ಬೋದು ಸರ್, ಕೇಳ್ಬೋದಿತ್ತು ನಾನು, ಸರ್ ಯಾಕ್ರೆ ಹೆಣ್ಮಕ್ಳಿಗೆ ಅಷ್ಟ ಇದನ್ನ ಇದು ಏನು ಸರ್ ಇದು ಹಾಂ ಆ್ಯಂಕರಿಂಗ್ ಮಾಡಕ್ ಕೊಡ್ತೀರಾ, ನಮ್ಮ ಗಂಡ್ಮಕ್ಳು ಯಾಕೆ ಕೊಡ್ಬಾರ್ದು ಅಂತ ಕೇಳ್ಬೋದಿತ್ತು ಸರ್. ನಾನು ತಪ್ಪು ಅಂತ ಹೇಳಿದ್ರೆ ಅವ್ರ ಮಕ್ಕಳ ಇವ್ರ ಮಕ್ಕಳ, ಆದ್ರೆ ನಿಮ್ಗೆ ಯಾಕೆ ಕಿಚ್ಚಿಲ್ಲ ಅಂತ ನೀವ್ ಯಾಕೆ ಬರಲ್ಲ ಸರ್?
ಮುಂದೆ ಬರಲ್ಲ.
ನಾನು ಆ್ಯಂಕರಿಂಗ್ ಮಾಡ್ತಿದ್ದೆ, ಯಾಕೆ ಬರಲ್ಲಪ್ಪ ನೀವು? ಅದೇ ಹೇಳಿ. ಹ್ಮ್ ಹರ ಮುನಿದರು ಗುರು ಕಾಯುವ ಅಂತ. ಹರ ಮುನಿದರು ಅಂದ್ರೆ ಹರ ಅಂದ್ರೆ ಏನು? ದೇವರು. ದೇವ್ರಿಗೆ ಇವತ್ತು ಮುನ್ಕೊಂಡು ಸುಮ್ಮನೆ ಕೂತ್ಕೊಂಡ್ರು ಕೂಡ ಗುರುವನ್ನು ಕಾಯ್ತಾನಂತ ಹೌದಾ? ಗುರು ನಮಗೆ ದಾರಿ ದೀಪ ಅಂತ ಒಂದು ಅರ್ಥ ಮಾಡ್ಕೋಬೇಕು ನೀವು. ನೀವು ಈಗ ಕೇಳ್ಬೋದ ಸರ್ ಬದಲಿ ಏನು ಮಕ್ಕಳು ಭತ್ತ ಬೆಳೆಯುವ ಗದ್ದೆ ಆಗಬೇಕು ಹೊರತು ಅದನ್ನು ಉಣ್ಣುವ ಖಾಲಿ ಚೀಲ ಆಗಬಾರ್ದು ಅಂತಂದ್ರೆ ಹಾ ಅದನ್ನ ಅರ್ಥ ಮಾಡ್ಕೊಂಡ್ರಿ ನೀವು. ಇಷ್ಟು ಇಲ್ಲೇ ಉತ್ತರ ಮಾಡಿ ಎಲ್ಲ ಮಾಡ್ರಿಪ್ಪ, ಓದ್ಕೊಂಡು ಅರ್ಥ ಮಾಡ್ಕೊಂಡ್ರಿ ನೀವು. ಹಾ ಯಾಕಪ್ಪ ಈಗ ಈಗ ಸರ್ ಹೇಳಿದ್ರ ನೀವು ಸರಿ ಇಲ್ಲ ಅಂತ ಹೇಳಿ ನಿಮ್ಗೆ ಕಿಚ್ ಬರ್ಬೇಕಲ್ಲ. ಅದ ಆಟ ಆಡದೆ ಯಾಕಪ್ಪ ನೀವು? ಯಾವಾಗ ನೋಡಿದ್ರೆ ಬರೀ ಆಟ ಆಡೋದ. ಯಾವಾಗ ಲೇಡೀಸ್ ಒಬ್ರು ಯಾರು ಬರಲ್ಲ ಅಲ್ಲಿ. ನಾವು ಪೇರೆಂಟ್ಸ್ ಯಾಕೆ ಬಂದಾಗ ಗೇಟ್ ಹತ್ರ ಯಾರು ಬಂದಿರಲ್ಲ ಅಲ್ಲಿ, ನೀವೇ ಬಂದಿರ್ತೀರಪ್ಪ. ಇಲ್ಲದ ತಂದೆ ತಾಯಿ ಮಾಡಿ ನಿಮ್ಗೆ ಅಂತಾನ ಹಾ ಅವ್ರು ಇಲ್ಲ ಹಂಗಾರ ಕಿಚ್ ಕಿಚ್ ಇರ್ಬೇಕು ನಿಮಗೆ. ಇವತ್ತು ಇಷ್ಟು ಮಾತಾಡಪ್ಪ ಅಂತಂದ್ರೆ ಅವತ್ತು ನಾನು ಮಂದಾಗಿದ್ದೆ ಶಾಲ್ಯಾಗ, ನಾನು ಮಂದಾಗಿದ್ದೆ. ಆದ್ರೆ ಒಂದು ಎರಡು ಅಕ್ಷರ ಏನು ಕಲ್ಚಾರ ಗುರು ಇವತ್ತು ನೆನಸನ ಅವತ್ತು ಈ.
ತಿರುಪತಿ ತಿಮ್ಮಪ್ಪನಡಿಯಲ್ಲಿರ್ತಕ್ಕಂಥ ಸಂಸ್ಥೆಯನ್ನು ಕಾಪಾಡ್ತಕ್ಕಂಥ ದೈವಾನು ದೈವತೆಗಳಲ್ಲಿ ನಮಸ್ಕರಿಸುತ್ತಾ, ಇವತ್ತಿನ ಈ ಸಮಾರಂಭದ ಅಧ್ಯಕ್ಷನು ವಹಿಸ್ತಕ್ಕಂಥ ಈ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ನಮ್ಮ ಮಕ್ಕಳಿಗೆ ದಿನನಿತ್ಯವೂ ಸ್ವಚ್ಛತೆ ಹಾಗೂ ಸ್ವಚ್ಛವಾದ ಅಡುಗೆಯನ್ನು ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಎಲ್ಲರಿಗೂ ಸಿಬ್ಬಂದಿ ವರ್ಗವನ್ನು ನಮಸ್ಕರಿಸ ನಮಸ್ಕರಿಸ ನಮಸ್ಕರಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಆರಂಭಿಸ್ತೇನೆ.
ಹಾಗೂ ಇಲ್ಲಿವರೆಗೂ ನಡೆದಂಥ ಪ್ರಕ್ರಿಯೆಯನ್ನು ನೋಡಿದ್ವಿ ನಾವು. ಅದರಲ್ಲಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನವನ್ನು ತೆಗೆದುಕೊಂಡಿರ್ತಕ್ಕಂಥ ನಮ್ಮ ಮುದ್ದು ಮತ್ತು ಮುದ್ದು ವಿದ್ಯಾರ್ಥಿಯರಿಗೆ ಕಂಗ್ರ್ಯಾಚುಲೇಷನ್. ಅದೇ ರೀತಿಯಾಗಿ ಇಲ್ಲೇ ನಾವು ದಿನನಿತ್ಯ ನೋಡಬೇಕಾದಂಥ ವಿಷಯ, ಪ್ರತಿ ಫಲಿತಾಂಶದಲ್ಲೂ ಬಾಲಕಿಯರದೇ ಮೇಲುಗೈ ಅಂತ ಅದು ಟೈಟ್ಲೂ ಆಗೈತಿ, ಅದೇ ರೀತಿ ಇವತ್ತು ನಿಜನೂ ಆಗೈತಿ. ಅದ್ರ ಉದ್ದೇಶ ಎಲ್ಲರೂ ನಮ್ಮ ಮಕ್ಕಳೇ, ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ನಮ್ಮ ಮಕ್ಕಳೇ. ಆದರೆ ಇವತ್ತಿನ ದಿವಸ ನಿಜವಾಗ್ಲೂ ನೋವಿನಿಂದ ಹೇಳ್ತೀವಿ, ನಮ್ಮ ವಿದ್ಯಾರ್ಥಿಗಳ ಪೋಷಕರೇನದವಿ ನಮಗೆ ಆತಂಕ ಆಗಿದೆ. ಅದರ ಅರ್ಥ ನಾವು ವಿದ್ಯಾರ್ಥಿಗಳ ಪೋಷಕರು ಜಾಗೃತರಾಗಬೇಕು. ಇಲ್ಲೇ ಪ್ರತಿಯೊಂದು ನಡೀತಕ್ಕಂಥ ವಿದ್ಯಾರ್ಥಿನಿ ಆಗಿರ್ಬೋದು, ಶಿಸ್ತು ಆಗಿರ್ಬೋದು, ಅಥವಾ ಈ ಸಂಸ್ಥೆಯ ಕಟ್ಟು ಮತ್ತು ಕಟ್ಟುಪಾಡುಗಳನ್ನು ಇಲ್ಲಿಯ ಮುಖ್ಯಸ್ಥರು ಹಾಗೂ ಸಿಬ್ಬಂದಿ ವರ್ಗ ಅಚ್ಚುಕಟ್ಟಾಗಿ ನಡೆಸ್ತಾರೆ. ಅದ್ರ ಹೊರತಾಗಿ ನೀವು ಹೇಳ್ತಕ್ಕಂಥ ಪಾಠನ ವಿದ್ಯಾರ್ಥಿಗಳಿಗೆ ಬೇರೆ ಅಲ್ಲ, ವಿದ್ಯಾರ್ಥಿನಿಗಳಿಗೆ ಬೇರೆ ಅಲ್ಲ. ಆದರೆ ನಮ್ಮ ವಿದ್ ಮಕ್ಕಳು ಯಾಕೆ ಹಿಂದುಳಿತಾರೆ ಅಂತ ನಾವು ವಿಚಾರ ಮಾಡಬೇಕು. ಅದ್ರ ಉದ್ದೇಶವೇ ಪಾಲಕರ ಸಭೆ. ಆ ನಿಟ್ಟಿನಲ್ಲಿ ಈ ಸಂಸ್ಥೆಗೆ ನಾವು ಹೆಸರು ತರಬೇಕಾದ್ರೆ ಈ ಕಡೆ ಒಂದು ಕೈಲೇ ಎಂದೂ ಚಪ್ಪಾಳೆ ಆಗಲ್ಲ, ಎರಡು ಕೈಲೇ ಚಪ್ಪಾಳೆ ಆಗಬೇಕು. ಈಗ ನಾವು ಮಕ್ಕಳಿಗೆ ಚಪ್ಪಾಳೆ ಹೊಡೆದ್ವಿ, ಈಗ ಇದು ಒಂದೇ ಕೈ, ಇದು ಒಂದು ಭಾಗ ಮತ್ತು ಅದು ಒಂದು ಭಾಗ, ಇದು ಒಂದು ಸಂಸ್ಥೆ. ಇದು ಒಂದೇ ಮಕ್ಕಳನ್ನ ನಾವು ಹಿಂಗೆ ಹಿಡ್ಕೊಂಡ್ರೆ ಚಪ್ಪಾಳೆ ಆಗಲ್ಲ. ಆದ್ರೆ ಈ ಮಕ್ಕಳು ಸೇರಿಸಿದಾಗ ಈ ಸಂಸ್ಥೆಗೆ ಒಂದು ಚಪ್ಪಾಳೆ ಆಗ್ತದೆ. ಅದನ್ನ ನೀವು ಪಾಲಕರು ತಿಳ್ಕೋಬೇಕು. ಇವತ್ತಿನಿಂದ ಇವತ್ತಿನಿಂದ ಏನೇ ಆಗಿರಲಿ ನಿಮ್ಮ ನಮ್ಮೊಳಗೆ ಕಾಂಪಿಟೇಷನ್ ಇರಬೇಕು. ಇವತ್ತು ವಿದ್ಯಾರ್ಥಿಗಳು ಮೇಲ್ ಬಂದಾರಂದು ಅಸಹ್ಯ ಪಡೋದಲ್ಲ. ಅವ್ರು ಇವತ್ತ ಹತ್ತು ಮಂದಿ ಬಂದ್ರೆ ಐದು ಮಂದಿರ ಮುಂದಿನ ಸರಿ ನೀವು ಇರಬೇಕು ಅನ್ನೋದು ನಮ್ಮ ಆಸೆ. ನಾವು ವಿದ್ಯಾರ್ಥಿಗಳ ಪಾಲಕರು ಅವ್ರಿಗೆ ಅಷ್ಟು ಜಾಗೃತ ಮಾಡಿ ಹೋಗ್ಬೇಕು. ಸರ್ ಹೇಳ್ದಂಗೆ ಬಂದ್ವಿ, ತಿಂಡಿ ತಿನ್ಸಿದ್ವಿ, ಊಟ ಮಾಡಿಸಿದ್ವಿ, ನಾವು ಹಂಗ ಹೊಂಟ್ವಿ ಅಂದ್ರೆ ಇದು ಹಿಂಗ ಮುಂದುವರಿತೈತಿ. ನಾವು ಬಂದ ಬರೀ ಆತಂಕ ಪಟ್ಕೊಂತ ಹೋಗೋದಾಕತಿ ಹೊತ್ತು ಇದನ್ನ ಯಶಸ್ಸು ಕಾಣಂಗಿಲ್ಲ. ಯಾಕಂದ್ರೆ ಪಾಪ ಅವರು ಶ್ರಮ ಪಡ್ತಾರೆ. ಇವರು ಸಾಯಂಕಾಲ ಬರೀ ಅಡ್ಡಾಡೋದು, ಬರೀ ಸರ್ ಹೇಳ್ದಂಗೆ ಚಟುವಟಿಕೆ ಭಾಗಿಯಾಗಿದ್ದಾರೆ ಅಂತ ನಮ್ಮ ಅಭಿಪ್ರಾಯ ಅನಿಸ್ತದೆ. ಆ ಉದ್ದೇಶವಾಗಿ ನಮ್ಮ ಮಕ್ಕಳು ಜಾಗೃತರಾಗಬೇಕು. ಮುಂದಿನ ರಿಸಲ್ಟು ಮತ್ತು ಸಭೆ ಬಂದಾಗ ನೀವು ಬಹುಪಾಲಿನಲ್ಲಿ ಭಾಗವಹಿಸಿ ಎರಡು ಕಡೆಯಿಂದ ಚಪ್ಪಾಳೆ ಹೊಡೆದು ಈ ಸಂಸ್ಥೆನೇ ಚಪ್ಪಾಳೆಯೊಂದಿಗೆ ವಿಜೃಂಭಿಸಬೇಕು ಅನ್ನೋದು ನಮ್ಮ ಆಸೆ. ಹಾಗಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಮುಂದಿನ ದಿನಗಳಲ್ಲಿ ಶಿಕ್ಷಕರು ಮತ್ತು ಇದ್ರ ಬಗ್ಗೆ ಏನಿಲ್ಲ, ತರಗತಿಯಲ್ಲಿ ಹೇಳ್ತಕ್ಕಂಥದ್ದು ಶಿಕ್ಷಕರು ಒಬ್ಬರೇ. ನಿಮಗೆ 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 ಕೂಡ ಪಾಠ ಮಾಡಿದ, ನಾವು ಯಾಕೆ ಹಿಂದೆ ಉಳ್ಕೊಂಡಿವಿ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಅದನ್ನು ನಾವು ಪಾಲಕರಾದವರು ಮಕ್ಕಳ ಬಗ್ಗೆ ನಾವು ಗಮನಿಸ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಸೇರ್ಕೊಂಡು ಎಲ್ಲ ವಿದ್ಯಾರ್ಥಿಗಳು ಸರ್ ಹೇಳ್ದಂಗೆ ನೂರಕ್ಕೂ ನೂರು ಫಲಿತಾಂಶ ಆಗಬೇಕು. ಆ ನಿಟ್ಟಿನಲ್ಲಿ ಪಾಪ ಸರ್ ಪ್ರಯತ್ನ ಪೂರ್ಣ ಪೂರ್ಣ ಇರ್ತದೆ.
ಆದ್ರೆ ಬರೇ ವಿದ್ಯಾರ್ಥಿಗಳಾದ ತಕ್ಷಣ ಫಲಿತಾಂಶ ಹಿಂದಕ್ಕೆ ಬಂದು.
ಶಾಲೆಯ ಪಾಲಕರ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಈ ಶಾಲೆಯ ಪ್ರಾಚಾರ್ಯರೇ ಹಾಗೂ ಗುರುಗಳೇ, ಗುರುಮಾತೆಯರೇ ಹಾಗೂ ಪಾಲಕರ ಪ್ರತಿನಿಧಿಯಾಗಿ ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪಾಲಕರೇ ಹಾಗೂ ಇತರೆ ಸಿಬ್ಬಂದಿ ವರ್ಗದವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪಾಲಕರೇ ಮತ್ತು ಪೋಷಕರೇ ಹಾಗೂ ಇಲ್ಲಿ ಪಾಲ್ಗೊಂಡಿರುವಂತಹ ತಾಯಂದಿರೇ, ಈ ವಸತಿಯ ಶಾಲೆಯ ವಿಶೇಷತೆ ಏನಂದ್ರೆ ಇಲ್ಲಿ ಶಾಲೆಯಲ್ಲಿ ಹೆಚ್ಚಿನ ಒಂದು ಶಿಸ್ತಿಗೆ ಆದ್ಯತೆ ಇದೆ. ಶಿಸ್ತು ಪಾಲನೆಯನ್ನು ನಾವು ಮಕ್ಕಳು ಮತ್ತು ಪಾಲಕರು ಕೂಡ ಈ ಶಿಸ್ತನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ. ಏಕೆಂದ್ರೆ ಇವು ಇಲ್ಲಿ ನಾವು ಮಕ್ಕಳನ್ನು ಬಿಟ್ಟು ಹೋಗಿರ್ತೇವೆ. ಆ ಮಕ್ಕಳ ಜವಾಬ್ದಾರಿಯನ್ನು ಇಲ್ಲಿ ಶಾಲೆಯಲ್ಲಿ ಇರುವಂತ ಎಲ್ಲಾ ಶಿಕ್ಷಕರಾಗಲಿ, ಸಿಬ್ಬಂದಿ ವರ್ಗದವರಾಗಲಿ ಎಲ್ಲರ ಒಂದು ಮೇಲೆ ಹೆಚ್ಚಿನ ಜವಾಬ್ದಾರಿ ಇರ್ತದೆ. ಅದಕ್ಕೆ ನಾವು ಇಲ್ಲಿ ಬ- ಬರುವಾಗ ಅಲ್ಲಿ ಪಾಲನೆಯನ್ನು ನಾವು ಪಾಲಕರು ಪಾಲಿಸಲೇಬೇಕಾಗುತ್ತೆ. ಈ ಒಂದು ಶಾಲೆಯ ಇಲ್ಲಿ ಸುಸಜ್ಜಿತವಾಗಿ ಒಳ್ಳೆಯ ಒಂದು ಕಟ್ಟಡದೊಂದಿಗೆ ಒಳ್ಳೆಯ ಒಂದು ಪರಿಸರ ಈ ಶಾಲೆಯ ಒಂದು ನಮ್ಮ ರಟ್ಟಹಳ್ಳಿಯ ರಟ್ಟಹಳ್ಳಿ ತಾಲೂಕಿನಲ್ಲಿ ಇರುವುದು ಇದು ಒಂದೇ ಸ್ಕೂಲು. ಹಿರೇಕೆರೂರು ತಾಲೂಕಿನಲ್ಲಿ ಮೂರು ಮೊರಾರ್ಜಿ ಸ್ಕೂಲ್ ಅಂದ್ರೆ ನಮ್ಮ ರಟ್ಟಹಳ್ಳಿಯಲ್ಲಿ ಇರುವುದು ಇದು ಒಂದೇ. ಆದ್ರೂ ಸಹಿತ ಇಲ್ಲಿ ಎಲ್ಲರ ಒಂದು ಪ್ರಾ- ಪ್ರಾಚಾರ್ಯರ, ಶಿಕ್ಷಕರ ಮತ್ತು ಸಿಬ್ಬಂದಿ ವರ್ಗದವರ ಸಹಕಾರದಿಂದ ಒಳ್ಳೆಯ ಒಂದು ಹೆಸರನ್ನು ಹೋದ ಸಲ ಎಸ್ ಎಸ್ ಎಲ್ ಸಿಯಲ್ಲಿ ನಮ್ಮ ತಾಲೂಕಿಗೆ ಸರ್ಕಾರಿ ಶಾಲೆಗಳಿಗೆ ಹೋಲಿಸಿದರೆ ಪ್ರಥಮ ಸ್ಥಾನದಲ್ಲಿ ನಮ್ಮ ಇಂದಿರಾ ಗಾಂಧಿ ವಸತಿ ಶಾಲೆ ಅತ್ಯುತ್ತಮ ಫಲಿತಾಂಶವನ್ನು ಸರಾಸರಿ ಫಲಿತಾಂಶದಲ್ಲಾಗಲಿ ಅಥವಾ ತಾಲೂಕಿಗೆ ಸರ್ಕಾರಿ ಶಾಲೆಯ ಒಂದು ಫಲಿತಾಂಶ ನೋಡಿದಾಗ ಪ್ರಥಮ ಸ್ಥಾನದಲ್ಲಿ ಬಂದಿದೆ ಅನ್ನುವುದು ನಮ್ಮ ಒಂದು ಹೆಮ್ಮೆಯ ವಿಷಯ. ಇಲ್ಲಿ ಮಕ್ಕಳು ಹೆಚ್ಚಿನ ಜವಾಬ್ದಾರಿಯನ್ನು ತರಬೇಕು. ಏಕೆಂದ್ರೆ ಈ ಒಂದು ನಾವು ಶಾಲೆಯಲ್ಲಿ ನಾವು ನಮ್ಮ ಮಕ್ಕಳನ್ನು ಕಲಿಬೇಕಾದ್ರೆ, ಅದೇ ನಾವು ಪ್ರೈವೇಟ್ ಪ್ರೈವೇಟ್ ಶಾಲೆಗೆ, ಖಾಸಗಿ ಶಾಲೆಗೆ ನಾವು ಕಲಿಸಬೇಕಾದ್ರೆ ಇಲ್ಲಿ ಐದರಿಂದ ಆರರಿಂದ ಎಸ್ ಎಲ್ ಸಿ ವರೆಗೆ ನಾವು ಐದರಿಂದ ಆರು ಲಕ್ಷ ರೂಪಾಯಿ ನಾವು ಖರ್ಚು ಮಾಡಬೇಕಾಗುತ್ತೆ. ಅದಕ್ಕೆ ಮಕ್ಕಳು ಹೆಚ್ಚಿನ ಜವಾಬ್ದಾರಿಯನ್ನು ಈ ಶಾಲೆಗೆ ನಿಮಗೆ ಅವಕಾಶ ಮಾಡಿಕೊಟ್ಟಂತ ಸರ್ಕಾರದ ಒಂದು ಯೋಜನೆಯನ್ನು ನಾವು ಪಡ್ಕೊಳ್ಬೇಕಂದ್ರೆ ನೀವು ಈಗಲಿಂದಲೇ ಹಾರ್ಡ್ ವರ್ಕ್ ಅನ್ನು ನೀವು ಮಾಡಿದ್ರಿ ಅಂದ್ರೆ ಒಳ್ಳೆಯ ಒಂದು ನಿಮ್ಮ ಭವಿಷ್ಯವನ್ನು ರೂಪಿಸುವುದಕ್ಕೆ ಅವಕಾಶ ಆಗ್ತದೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನಮ್ಮ ಈ ಶಾಲೆಯ ಪ್ರಾಚಾರ್ಯರಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಶಿಕ್ಷಕರಿಗೂ, ಗುರುಮಾತೆಯರಿಗೂ ಹಾಗೂ ಇಲ್ಲಿ ಪಾಲ್ಗೊಂಡಿರುವಂತಹ ಮುದ್ದು ಮಕ್ಕಳಿಗೂ, ತಾಯಂದಿರಿಗೂ, ಪೋಷಕರಿಗೂ ಮತ್ತು ಪಾಲಕರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಳುಹಿಸಿದವರು ಯಾರು? ಶಿಕ್ಷಕರು. ಅವರಿಬ್ಬರಿಗೆ ಮೊದಲು ನಾವು ಆದ್ಯತೆಯನ್ನು ಕೊಡಬೇಕು. ಯಾಕಂದ್ರೆ ಕಳುಹಿಸಿದವರಿಗೆ ಮತ್ತೆ ಕಳುಹಿಸಿದವರಿಗೆ ಪ್ರಥಮ ಅಂದ್ರೆ ಅವರಿಗೆ ಗೌರವವನ್ನು ಕೊಟ್ಟು ನಾವು ಶಿಕ್ಷಣವನ್ನ ಕಲಿಬೇಕು. ನೀವು ಕೂಡ ಪ್ರಥಮ ಸ್ಥಾನದಲ್ಲಿ ಮುಂದೆ ಬರುವ ಎಫ್ ಎ ತ್ರೀ ಎಕ್ಸಾಮ್ ಅಲ್ಲಿ ನೀವು ಮೇಲುಗೈ ತರಬೇಕು ಅನ್ನೋ ಒಂದು ಆಸೆಯಿಂದ ಎಲ್ಲರೂ ಹುಡುಗಿಯರದೇ ಹೇಳ್ತಾ ಇದ್ದಾರೆ, ನಾನು ಹುಡುಗರದ್ದು ಹೇಳ್ತಾ ಇದ್ದೇನೆ. ಯಾಕಂದ್ರೆ ನೀವು ಕೂಡ ಮುಂದೆ ಒಂದು ಸಾಧನೆಯನ್ನ ಮಾಡಬೇಕು ಅನ್ನೋ ಇಚ್ಛೆಯಿಂದ ನಿಮ್ಮ ಪಾಲಕರಿದ್ದಾರೆ, ಏನಂತ, ನನ್ನ ಮಗ ಯಾಕೆ ನನ್ನ ಮಗನ ಹೆಸರು ಬರಲಿಲ್ಲ, ನನ್ನ ಮಗಳ ಹೆಸರು ಬರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಲ್ಲರೂ ಸೇರಿ ಈಗ ಹೇಳಿದ್ರು ಒಬ್ರು ಏನಂತ, ಎರಡೂ ಕೈ ಸೇರಿದಾಗ ಒಂದು ಚಪ್ಪಾಳೆ ಆಗುತ್ತೆ. ಹಾಗಾಗಿ ನೀವು ಈ ಕಡೆ ಬಾಲಕರು ಮತ್ತೆ ಬಾಲಕಿಯರು ಸೇರಿ ಏನ್ ಮಾಡ್ಬೇಕು, ಚಪ್ಪಾಳೆಯನ್ನ ತಟ್ಟುವ ಒಂದು ಸಾಧನ ಎಂಬ ಮೂರ್ತಿಯನ್ನ ನೀವು ಅಲಂಕರಿಸಬೇಕು ಅನ್ನೋ ಹೇಳಿ ನನ್ನ ಮಾತುಗಳನ್ನ ಮುಗಿಸುತ್ತೇನೆ. ಜೈ ಹಿಂದ್.